ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡ್ಕೊಂಡು. ಫ್ರೆಂಡ್, ಇದು 1 ಲಕ್ಷ ಮುಖ್ಯಮಂತ್ರಿ ಬಹುಮಾರಿ ಕಟ್ಟಡ, 1BHK flat. Friend, Rajiv Gandhi ವಸತಿ ನಿಗಮದಿಂದ ಕಟ್ತಿರುವಂತಹ ಬೆಂಗಳೂರು 1BHK flat. Friend, ಇದು ಬೆಂಗಳೂರು ಸಮೀಪದಲ್ಲಿರುವಂತಹ ಚಿಕ್ಕಬಾಣಾವರ ಸಮೀಪದಲ್ಲಿರುವಂಥ ಗಾಣಿಗರಹಳ್ಳಿ ಸುಮಾರು 1BHK flat ಇದು ನಿರ್ಮಾಣ ಆಗ್ತಾ ಇದ್ದಾವೆ. ಫ್ರೆಂಡ್, ಇಲ್ಲಿ ಸಾಕಷ್ಟು ಫಲಾನುಭವಿಗಳು ಸುಮಾರು 700 ಮನೆ ಹತ್ತತ್ರ ಇಲ್ಲಿ ಫ್ಲ್ಯಾಟ್ಗಳು ನಿರ್ಮಾಣ ಆಗ್ತಾ ಇದ್ದಾವೆ. ಇಲ್ಲಿ ಆಲ್ಮೋಸ್ಟ್ ಎಲ್ಲ ಫ್ಲ್ಯಾಟ್ಗಳು ಬುಕ್ ಆಗಿದ್ದಾವೆ. ಫ್ರೆಂಡ್, ಸತತ ಇಲ್ಲಿ 3 ವರ್ಷದಿಂದನೂ ಸಹ ಇಲ್ಲಿ ಅರ್ಜಿ ಸಲ್ಲಿಸಿ ಮನೆ ಕೊಡ್ತಾರೆ ಅಂತ ಫಲಾನುಭವಿಗಳು ಕಾಯ್ತಾ ಇದ್ದಾರೆ. ಸದ್ಯಕ್ಕೆ ಇದು ಪೂರ್ಣಗೊಳ್ಳೋ ಸ್ಥಿತಿಯಲ್ಲಿ ಕಾಣಿಸ್ತಾ ಇಲ್ಲ. ಯಾಕೆಂದರೆ ಇನ್ನೂ ಇಲ್ಲಿ ಕೆಲಸ ನಡೀತಾ ಇಲ್ಲ. ಆ್ಯಂಡ್ ಆ ಸೆಂಟ್ರಲ್ಲಿ ಒಂದು ಸ್ವಲ್ಪ 3 ವರ್ಷದ ಹಿಂದ್ಗಡೆ, ಅಂದರೆ ಏನು ಒಂದು ಒನ್ ಇಯರ್ ಒಳಗಡೆ ಒಂದು ಸ್ವಲ್ಪ ಕೆಲಸ ನಡೆಯುತ್ತೆ ಇಲ್ಲಿ 1BHK flat. ನಂತರ ಇಲ್ಲಿ ನಾನು ಯಾವುದೇ ಕಡೆ ವಿಸಿಟ್ ಮಾಡಿದಾಗ ಖಂಡಿತವಾಗಿ ಇಲ್ಲಿ ಕೆಲಸ ನಡೀತಿಲ್ಲ. ಫ್ರೆಂಡ್, ಸದ್ಯದಲ್ಲೆಲ್ಲ ಸ್ಟಾಪ್ ಆಗಿದೆ. 1BHK flat ಅವೇನು ಸ್ಟಾಪ್ ಆಗಿದೆ ಗಾಣಿಗರಹಳ್ಳಿದು. ಸರ್ಕಾರ ಇದರ ಬಗ್ಗೆ ಗಮನ ಹರಿಸಿ ದಯವಿಟ್ಟು.
ಹಾಯ್ ಫ್ರೆಂಡ್, ಚಿಕ್ಕ ಬಾಣಾವಾರ ಇದು ಗಾಣಿಗರಹಳ್ಳಿ.
ಹಿಂದಿನ ಸರ್ಕಾರ ಎಲ್ಲ ಅರ್ಧಬರ್ಧ ಕೆಲಸ ಮಾಡಿ ಹೋಗಿದೆ. ಈಗ ಈಗಿರುವಂಥ ಸರ್ಕಾರ ನಾವು ರೆಡಿ ಮಾಡಿಕೊಡ್ತೀವಿ ಒಂದು 26ಕ್ಕೆ ಅಂತ ಭರವಸೆ ಕೊಟ್ಟಿದ್ದಾರೆ.
ಸದ್ಯಕ್ಕೆ ಇಲ್ಲಿ ಯಾವುದೇ ಥರ 1BHK flat ಕೆಲಸ ನಡೀತಾ ಇಲ್ಲ ಇಲ್ಲಿ. ಹೀಗೆ.
ಆದರೆ ಇಲ್ಲೊಂದು ಸ್ವಲ್ಪ ಹಣ ಬಿಡುಗಡೆ ಮಾಡಿ ಕೆಲಸ ಶುರು ಮಾಡಬೇಕು ಅಂತ ಫಲಾನುಭವಿಗಳು ಕೇಳ್ಕೊತಾರೆ. ಇನ್ನು ರಾಜೀವ್ ಗಾಂಧಿ ವಸತಿ ನಿಗಮ ಫಲಾನುಭವಿಗಳು ವಿಸಿಟ್ ಮಾಡಿದ್ದಾರೆ. ಅಲ್ಲೂ ಸಹ ಅವ್ರಿಗೆ ತಿಳಿಸಿದಾರಂತೆ, ಇನ್ನೇನು ಕೆಲವೇ ದಿನಗಳಲ್ಲಿ ನಾವು ಶುರು ಮಾಡ್ತೀವಿ ಅಂತ ತಿಳಿಸಿದಾರಂತೆ ಗಾಣಿಗರಹಳ್ಳಿದು. ಕಾದು ನೋಡಬೇಕು. ಯಾಕೆಂದರೆ ಇದೇ ಥರ ಒಂದು ಐದಾರು ಸರಿ ಹಿಂಗೆ ಹೇಳಿದ್ದಾರೆ, ನಾವು ಒಂದು ನೆಕ್ಸ್ಟ್ ಮಂತ್ ಶುರು ಮಾಡ್ತೀವಿ, 2 ಮಂತ್ಸಲ್ಲಿ ಶುರು ಮಾಡ್ತೀವಿ ಅಂತ. ಬಟ್ ಇನ್ನೂ ಅಲ್ಲಿ ಕೆಲಸ ಶುರುವಾಗಿಲ್ಲ. 1BHK ಫ್ಲಾಟಲ್ಲಿ ಯಾವುದೇ ರೀತಿ ಕೆಲಸ ಶುರುವಾಗಿಲ್ಲ. ಆ 2BHK flat ಮಾತ್ರ ಇಲ್ಲಿ ಕೆಲಸ ಮಾಡಿದ್ದಾರೆ, ಸ್ಟಾರ್ಟ್ ಮಾಡಿದ್ದಾರೆ. ಹೊರಗಡೆ ಟೈಲ್ಸ್ ಹಾಕಿರ್ಬೋದು, ಬಾಗಿಲು ಒಳಗೆ ಹೊಸ್ಕಲ್ಲು ಈ ಥರ. ಅಲ್ಲೇ ಒಟ್ಟಿನಲ್ಲಿ 2BHK ಒಂದು ಸ್ವಲ್ಪ ಕೆಲಸ ನಡೀತಾಯಿದೆ. ಅಲ್ಲೂ ಚುರುಕಾಗಿಲ್ಲ, ಸಾಧಾರಣವಾಗಿ ಕೆಲಸ ನಡೀತಾ ಇದೆ. ಅದೇ 1BHK flat ಇನ್ನೂ ಕೆಲಸ ಶುರು ಮಾಡಿಲ್ಲ ಸದ್ಯಕ್ಕೆ. ಕಾಂಟ್ರಾಕ್ಟರ್ಸ್ ಕೇಳಿಸಿದ್ರೆ ಅವರು ಈ ಹಣ ಬಿಡುಗಡೆ ಆಗಿಲ್ಲ ಸರ್ಕಾರದಿಂದ ಅಂತಲೇ ತಿಳಿಸ್ತಾರೆ. ಇಲ್ಲಿ ಫಲಾನುಭವಿಗಳು ಸಹ 1BHK flat ನೋಡೋಕ್ಕೆ ಬಂದವರು ಬೇಜಾರು ಮಾಡ್ಕೊಂಡು ಹೋಗ್ತಾರೆ. ಇನ್ನೂ ನಮಗೆ 3 ವರ್ಷ ಅರ್ಜಿ ಹಾಕಿ ಅಮೌಂಟ್ 1 ಲಕ್ಷ ಕಟ್ಟಿದ್ದೀವಿ ಅಥವಾ 50,000 ಕಟ್ಟಿದ್ವಿ, ಇನ್ನು ಫ್ಲ್ಯಾಟ್ ಯಾವಾಗ ಕೊಡ್ತಾರೆ ಅನ್ನೋದು ಆತಂಕದಲ್ಲೇ ಇಲ್ಲಿ ಫಲಾನುಭವಿಗಳು ಇದ್ದಾರೆ. ಯಾವಾಗ ಸಿಗುತ್ತೋ ಅಂತ ಕಾಯ್ತಾ ಇದ್ದಾರೆ. ಬಟ್ ಇಲ್ಲಿ ಸರ್ಕಾರ ಸದ್ಯದಲ್ಲೇ ನಾವು ಆದಷ್ಟು ಬೇಗ ಕೆಲಸ ಶುರು ಮಾಡ್ತೀವಿ ಅಂತ ತಿಳಿಸಿದೆ. ಯಾಕೆಂದರೆ ಹಿಂದಿನ ಸರ್ಕಾರ ಎಲ್ಲ ಅರ್ಧಂಬರ್ಧ ಮಾಡಿರೋದು ಈಗ ಕಂಪ್ಲೀಟ್ ಮಾಡ್ಕೊಂಡು ಬರ್ತಾ ಇದೆ ಒಂದೊಂದೇ ಒಂದೊಂದೇ. ಈಗಿನ ಸರ್ಕಾರ ಒಂದು ಸ್ವಲ್ಪ ಕೆಲಸ ಶುರು ಮಾಡ್ತೀವಿ ಅಂತ ತಿಳಿಸೋದು. ಕಾದು ನೋಡಬೇಕು. ಆದಷ್ಟು ಈ ಸರ್ಕಾರ ಜನಗಳಿಗೆ ಬೇಗ ಎಲ್ಲ ಸುಮಾರು ಕಡೆ ಅಂತ ಇಲ್ಲ ಎಲ್ಲ ಬಿಡಿ, ಎಲ್ಲ ಕಡೆಯೂ ಸಹ ನಿಂತಿರೋ ಕಡೆ ಕೆಲಸ ಶುರು ಮಾಡಿ ಆದಷ್ಟು ಫಲಾನುಭವಿಗಳಿಗೆ ಬೇಗ ಕೊಡಬೇಕು. ಬ್ಯಾಂಕ್ ಲೋನ್ ಪ್ರೊಸೆಸ್ಸು ಗಾಣಿಗಳಿಗೆ ಮಾಡಿಸ್ಕೊಡ್ಬೇಕು ಅಂತಲೇ ಹೇಳ್ಬೋದು. ಫ್ರೆಂಡ್, ಇಲ್ಲಿ ಕೆಲಸ ಶುರು ಮಾಡ್ಕೋಬೇಕು. ಯಾಕೆಂದರೆ ಇಲ್ಲಿ ಕೆಲಸ ಶುರುವಾದರೆ ಬ್ಯಾಂಕ್ ಲೋನ್ಗಳು ಮಾಡಿಸೋದಿದಾಗುತ್ತೆ. ಕೆಲಸ ಶುರು ಮಾಡಿ ಆದಷ್ಟು ಫಲಾನುಭವಿಗಳು ಬ್ಯಾಂಕ್ ಲೋನ್ ಮಾಡಿಸ್ಬಿಟ್ಟು ಅವ್ರಿಗೆ ಹ್ಯಾಂಡ್ ಓವರ್ ಕೊಡಬೇಕು ಅಂತ ಸರ್ಕಾರಕ್ಕೆ ಮನವಿ ಮಾಡ್ಕೊತಾ ಇದ್ದಾರಂತೆ ಫಲಾನುಭವಿಗಳೆಲ್ಲ ಅಂತ ನಾವು ತಿಳಿಸ್ಬೋದು. ನಾವು ಸಹ ನಮ್ಮ ಚಾನಲ್ ಯೂಟ್ಯೂಬ್ ಕಡೆಯಿಂದಲೂ ಸಹ ಸರ್ಕಾರಕ್ಕೆ ರಿಕ್ವೆಸ್ಟ್, ಗಾಣಿಗಳಿದು ಆದಷ್ಟು ಬೇಗ ರೆಡಿ ಮಾಡಿಸಿ ಫಲಾನುಭವಿಗಳಿಗೆ ಹ್ಯಾಂಡ್ ಓವರ್ ಕೊಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಇದೇ ಥರ ಸಣ್ಣ ಫ್ರೆಂಡ್, ಗಾಣಿಗರಹಳ್ಳಿ 1BHK flat. ಇಲ್ಲಿ ಅರ್ಜಿ ಹಾಕ್ಬೇಕಾ ಇಲ್ವಾ ಅನ್ನೋದಾದರೆ, ಇಲ್ಲಿ ಸದ್ಯಕ್ಕೆ ಎಲ್ಲ ಹಿಂದೆ 2 ವರ್ಷ 3 ವರ್ಷ ಹಿಂದೆಯೇ ಇದು ಆಲ್ಮೋಸ್ಟ್ ಕ್ಲೋಸ್ ಆಗಿದೆ. ಅಂಥದ್ದೇನು ಖಾಲಿ ಕಾಣಿಸ್ತಾ ಇಲ್ಲ ಈ ಜಾಗದಲ್ಲಿ. ಸ್ವಲ್ಪ ತೋರಿಸಿದ್ರು ಅದು ನೀವು ಅರ್ಜಿ ಹಾಕಿ ಅಷ್ಟರಲ್ಲಿ ಅದು ಸಿಗಲ್ಲ, ಡೌಟಲ್ಲೇ ಇದೆ. ಸದ್ಯಕ್ಕೆ ಈಗ ಸುಮಾರು 700 ಚಿಲ್ಲರೆ ಮನೆಗಳು ಇಲ್ಲಿ 14 ಫ್ಲೋರ್ ಇರುವಂತಹ ಗಾಣಿಗರಹಳ್ಳಿ 1BHK flat. ನಮಸ್ಕಾರ.